Hello friends, welcome to my channel. ಇವತ್ತು ನಮ್ಮ ಪಯಣ ಬಂದುಬಿಟ್ಟು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಐದಾರು ವರ್ಷದಿಂದ ಹೋಗಿರಲಿಲ್ಲ. ಸೊ ಇವತ್ತು ಊರಬ್ಬ ಇದೆ, ಸೊ ಊರಿಗೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ ಇವತ್ತು ಪಟ್ಟಲಮ್ಮ ದೇವಿದು ಅಲ್ಲಿ ಕೊಂಡ ಅಂತ ಮಾಡ್ತಾರೆ, ಊರಬ್ಬ. ಸೊ ಅದನ್ನು ಇವತ್ತು ಹೋಗಲೇಬೇಕು ಅಂತೇಳಿ ನಾನು ಕೆಲಸಕ್ಕೆ ರಜಾ ಹಾಕ್ಸ್ಕೊಂಡು ನಮ್ಮಮ್ಮ ಕರ್ಕೊಂಡು ಹೋಗ್ತಿದ್ದಾರೆ ಊರಿಗೆ. ನೋಡೋಣ. ಅದಕ್ಕಿಂತ ಮುಂಚೆ ನಾನು ಬಂದುಬಿಟ್ಟು ನೈಟ್ ನನಗೆ ನಿದ್ದೆನೇ ಬರಲಿಲ್ಲ. ಎಷ್ಟೊತ್ತಾದರೂ ನಿದ್ದೆನೇ ಬರಲಿಲ್ಲ. ಯಾಕಂದರೆ ಊರಿಗೆ ಹೋಗೋ ಒಂದು ಸ್ವಲ್ಪ ಏನೋ ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ಎಷ್ಟೋ ವರ್ಷದ ಮೇಲೆ ಹೋಗ್ತಾ ಇರೋದು ಅಂತ ಒಂಚೂರು ಖುಷಿ ಇತ್ತು. ಆಮೇಲೆ ಸರಿ ಅಂದ್ಬಿಟ್ಟು ಮೂರುವರೆಗೇ ಎದ್ದು ರೆಡಿಯಾಗಿ ನಾಲ್ಕು ನಾಲ್ಕೂವರೆಗೆಲ್ಲ ನಾವು ಮಾ ಯಾವುದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ಅಲ್ಲಿ ನಮಗೆ ಒಳಗೋಗಿ ನೋಡೋಣ ಅಂತ ಅಂದ್ಕೊಂಡ್ವಿ. ಏನಾದರೂ ಬಸ್ಸು ಇಲ್ಲೇ ಆಚೆನೇ ಸಿಕ್ಕಿದ್ರೆ ಆಚೆನೇ ಹತ್ಕೊಳ್ಳೋಣ, ಇಲ್ಲ ಅಂದರೆ ಒಳಗಡೆ ಹೋಗೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ನಮ್ಮ ಜೊತೆ ನಮ್ಮ ತಾತನೂ ಬಂದಿದ್ದರು. ಸೊ ಅಲ್ಲಿ K S R T C bus ಸ್ಟ್ಯಾಂಡ್ಗೆ ಹೋದ್ಮೇಲೆ ನಮಗೆ ಖಾಲಿ ಬಸ್ಸೇ ಸಿಕ್ತು. ಬಟ್ ನಮ್ಮ ಊರಿಗೆ ಬಸ್ಸಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಏನು ಮಾಡೋಣ ಏನು ಮಾಡೋಣ ಥಿಂಕ್ ಮಾಡಿ ಹಿಂದೆ ಹಿಂದೆ ಸ್ಟಾಪಲ್ಲಿ ಇಳ್ಕೊಳ್ಳೋಣ. ಹಿಂದೆ ಸ್ಟಾಪ್ ಅಂದರೆ ದೊಡ್ಡಿ ಅಂತ ಬರುತ್ತೆ. ಆ ದೊಡ್ಡಿ ಸ್ಟಾಪಲ್ಲಿ ಇಳ್ಕೊಂಬಿಟ್ಟು ಅಲ್ಲಿಂದ ಬಸ್ ಕ್ಯಾಚ್ ಮಾಡೋಣ, ಉದಯರಂಗ ಇಲ್ಲಾಂದರೆ ಬೇರೆ ಯಾವುದಾದ್ರು ಬಸ್, ಪ್ರೈವೇಟ್ ಬಸ್ಸು ಅಂತ ಮಾತಾಡಿಕೊಂಡು ಹೋದ್ವಿ. ಏನಪ್ಪ ಅಂದರೆ ಇದೊಂಥರ ಎಕ್ಸೈಟ್ಮೆಂಟ್, ತುಂಬ ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಅಲ್ಲಿ ಯಾರೂ ಇಲ್ಲ, ಒಂದು ಮನೆ ಇದೆ, ಆ ಮನೇನ ಹೋಗಿ ಕ್ಲೀನ್ ಮಾಡಬೇಕು. ಹಬ್ಬ ಬೇರೆ, ಊರಿಗೂರೇ ಹಬ್ಬ ಮಾಡ್ತಾ ಇರುತ್ತೆ. ಆ ಮನೆ ಒಂದು ಯಾಕೆ ಖಾಲಿ ಇರಬೇಕು ಅಂಥೇಳಿ ನಮ್ಮಮ್ಮ ನಾನು ಪ್ಲ್ಯಾನ್ ಮಾಡಿ ಕ್ಲೀನ್ ಮಾಡೋಣ ಅಂತಲೇ ಒಂದಿನ ಮುಂಚೆನೇ ಹೋದ್ವಿ. ಹೋಗಬೇಕಾದ್ರೆ ಅಲ್ಲಿ ಎಷ್ಟು ಬೇಗ ರೀಚ್ ಆಗೋದಂದರೆ ಮಾರ್ನಿಂಗು ಸಿಕ್ಸ್ಗೆಲ್ಲ ಕರ್ಕೊಂಡೋಗ್ಬಿಟ್ರು. ಹೋಗಿ ಅಲ್ಲಿ ದೊಡ್ಡೀಲಿ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದ್ವಿ. ಫುಲ್ಲು ಚಳಿ ಅಂದರೆ ಚಳಿ, ಫುಲ್ ಎಲ್ಲನೂ ತಲೆಗೆ ಟೋಪಿ ಸ್ವೆಟರು ಎಲ್ಲ ಹಾಕಿದ್ರೂ, ನಾನು ಶೂ ಹಾಕಿದ್ದೆ, ಫುಲ್ ಕವರ್ ಆಗಿದ್ರೂ ಫುಲ್ ಚಳಿ ಆಗ್ತಿತ್ತು. ಸೊ ಅದಕ್ಕೆ ಕಾಫಿ ಕೊಡಿಸಿದ್ರು. ಕಾಫಿ ಕುಡಿದು ಆಮೇಲೆ ಒಂದು ಬಸ್ ಬಂತು, ಮಂಡ್ಯ ಬಸ್ಸು. ಮಂಡ್ಯ ಬಸ್ಸಲ್ಲಿ ಬಂದು ಅಲ್ಲಿ ತಳಗವಾದಿಲಿ ಇಳ್ಕೊಂಡ್ವಿ. ನಮ್ಮೂರು ಬಂದುಬಿಟ್ಟು ತಳಗವಾದಿ ಅಂತ ಮಳವಳ್ಳಿ ಹತ್ರ ಇರೋದು. ಸೊ ಅಲ್ಲಿಂದ ಆಟೋ ಬರುತ್ತೆ, ಆಟೋಸ್ ಇದ್ದಾವೆ, ಅಲ್ಲಿಂದ ಒಳಗಡೆ ಹೋಗಬೇಕು. ಸೊ ಅಲ್ಲಿಂದ ಹೋಗ್ಬೇಕಾದ್ರೆ ಈ ನೇಚರ್ ನೋಡಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇಲ್ಲೆಲ್ಲ ಸಿಟೀಸಲ್ಲಿ ಈ ಥರ ನೇಚರ್ನ ನಾವು ನೋಡೋದಕ್ಕೂ ಸಿಗೋದಿಲ್ಲ. ತುಂಬ ಹಳ್ಳಿಗಳ ಕಡೆ ನನಗೆ ಈ ಥರ ನೇಚರ್ ನೋಡೋದೇ ತುಂಬ ಇಷ್ಟ. ನಾನು ಅನ್ಕೊತಾ ಇದ್ದೆ ನವಿಲೇನಾದರೂ ಕಾಣುತ್ತೇನೋ ಅಂತ. ಯಾಕಂದರೆ ಬೆಳಗಿನ ಜಾವ ನವಿಲು ಕಾಣೇ ಕಾಣುತ್ತೆ. ಯಾಕಂದರೆ ಅಲ್ಲಿ ಫುಲ್ಲು ಫಸಲು ಅಂತ ಹೇಳ್ತಾರಲ್ಲ, ಅದನ್ನು ತಿನ್ನೋಕ್ಕೆ ಬಂದೇ ಬರುತ್ತೆ ನವಿಲುಗಳು. ಸೊ ಆ ಥರ ಥಿಂಕ್ ಮಾಡಿಬಿಟ್ಟು ನಾನು ನೋಡ್ತಾ ಇದ್ದೆ, ಬಟ್ ಅಲ್ಲಿ ಸಿಕ್ಕಲೇ ಇಲ್ಲ ನವಿಲು, ಏನೂ ಕಾಣಲಿಲ್ಲ. ಕೆಲವರು ಕೆಲಸಗಾರರು ಬಂದುಬಿಟ್ಟು ಅಲ್ಲೇ ಬೆಂಕಿ ಹಾಕ್ಕೊಂಬಿಟ್ಟು ಏನು ಆ ಚಳಿಗೆ ಕೈನೆಲ್ಲ ಬೆಚ್ಚಗೆ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ರು. ಅದು ನೋಡಿ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ವೆದರ್ ಹೇಗಿತ್ತು ಅಂದರೆ ಫುಲ್ಲು ಮಂಜು ಮಂಜು, ನೋಡಿದ್ರೆ ಆಕಾಶನೇ ಕೆಳಗೆ ಬಂದಿದೇನೋ ಅನ್ನೋ ಥರ ಇತ್ತು. ಬಸ್ಸಲ್ಲಿ ನೋಡಿದಾಗಂತೂ ನಂಗೆ ಕಣ್ಣು ಮುಚ್ಚಿ ಕಣ್ಣು ಓಪನ್ ಮಾಡೋಷ್ಟ್ರಲ್ಲಿ ಬಂದ್ಬಿಡ್ತು ನಮ್ಮೂರು. ಬೆಳಗಿನ ಜಾವ ಟ್ರಾವೆಲ್ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಇವಾಗ ಏನು ನೋಡ್ತಿದ್ದೀರಲ್ಲ, ಅಲ್ಲಿ ಒಂದು ಶೆಡ್ ಹಾಕಿದ್ದಾರೆ. ಅಲ್ಲಿ ಉದ್ಭವ ಲಿಂಗ ಇದೆಯಂತೆ. ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಒಂದ್ಸತಿ ಹೋಗೋಣ ಅಂತಂದರು, ಹೋಗಬೇಕು. ಮತ್ತು ಇಲ್ಲಿಂದ ಹೋಗ್ತಾ ಹೋಗ್ತಾನೆ ನಮಗೆ ಒಂದು ಬಸವನ ಗುಡಿ ಸಿಗುತ್ತೆ. ಬಸವನ ಗುಡಿ ಏನಪ್ಪ ಅಂದರೆ ನಮ್ಮ ಮಮ್ಮಿಗೆ ಮೆಮೊರಿ ಏನಂದರೆ ಅವ್ರ ಫ್ರೆಂಡ್ದು ಮದುವೆ ಅಲ್ಲೇ ಅಂತೆ ಆಗಿದ್ದು. ಹೋಗ್ಬೇಕಾದ್ರೆ ಹೇಳ್ತಾಯಿದ್ರು, ನೋಡು ಇದು ನನ್ನ ಫ್ರೆಂಡ್ ಮದುವೆ ಆಗಿದ್ದು ದೇವಸ್ಥಾನ ಇದು ಅಂತ ಹೇಳ್ತಾಯಿದ್ರು. ಇವಾಗ ಫುಲ್ಲು ಏನೋ ಅಪ್ಗ್ರೇಡ್ ಮಾಡಿಬಿಟ್ಟಿದ್ದಾರೆ. ಆಗೆಲ್ಲ ಫುಲ್ಲು ಒಂಥರ ಕಾಡು ಕಾಡು ಥರನೇ ಇತ್ತು. ಈಗ ಸ್ವಲ್ಪ ನೋಡ್ಬೋದು, ಮದುವೆ ಮಾಡೋದಕ್ಕೆ ಏನು ಉಳ್ಕೊಳ್ಳೋದಕ್ಕೆ ಜಾಗ ಆ ಥರ ಎಲ್ಲ ಮಾಡ್ತಿದ್ದಾರೆ, ನೋಡ್ಬೋದು ನೀವಲ್ಲಿ. ಮತ್ತು ಈ ಕಡೆ ನೋಡ್ತಾ ಇದ್ದರೆ ಎಳೆ ಬಿಸಿಲು ಎಷ್ಟು ಸೂಪರಾಗಿತ್ತು ಗೊತ್ತಾ ಫ್ರೆಂಡ್ಸ್. ಅದನ್ನು ಫೀಲ್ ಮಾಡೋದೇ ಒಂದು ತುಂಬ ಖುಷಿಯಾಗುತ್ತೆ. ಆ ಚಳಿಗೆ ಆ ಎಳೆ ಬಿಸಿಲು ನಮ್ಮ ಬಾಡಿ ಮೇಲೆ ಬೀಳ್ತಾ ಇದ್ದರೆ ನಮಗೆ ವಿಟಮಿನ್ ವಿಟಮಿನ್ ಡಿ ಸಿಗುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್. ಅದು ಮಾತ್ರ ಒಳ್ಳೆಯದು. ಎಳೆ ಕಿರಣಗಳು ಬೀಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೋಡಿ ಅಲ್ಲಲ್ಲೇ ಆ ಏನು ಏನಂತಾರೆ ಆ ಹೊಲದ ಓನರ್ಸ್ ಎಲ್ಲ ಏನು ಮಾಡಿದಾರಪ್ಪ ಅಂದರೆ, ಅವರ ಸಂಬಂಧಿಕರು ಏನಾದ್ರು ತೀರೋದ್ರು, ಇಲ್ಲ ಅವ್ರ ಕಡೆಯವ್ರು ಯಾರು ತೀರೋದ್ರು, ಅವ್ರ ಅಪ್ಪ ಅಮ್ಮ ಯಾರು ತೀರೋದ್ರು ಅಂದರೆ ಆ ಹೊಲದಲ್ಲೇ ಅವ್ರಿಗೆ ಸಮಾಧಿನ ಮಾಡ್ತಾರೆ. ಆ ಕಡೆ ಎಲ್ಲ ಹಳ್ಳಿಗಳ ಕಡೆ ಅದೇ ವಾಡಿಕೆ ಬಂದಿದೆ. ಅದನ್ನೆಲ್ಲ ನೋಡ್ಕೊಂಡು ನೋಡಿ, ಅಲ್ಲೆಲ್ಲ ಕೈ ಬೆಚ್ಚಗೆ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಟ್ಟಿರೋ ಅಂಥದ್ದು ಅದೆಲ್ಲ ಬೂದಿಯಾಗಿದೆ. ಮತ್ತು ಏನಂದರೆ ಇಲ್ಲಿ ಹೋಗ್ತಾ ಹೋಗ್ತಾ ನಮ್ಮ ಮಮ್ಮಿ ಅವ್ರದ್ದು ಸ್ಕೂಲ್ ಸಿಗುತ್ತೆ, ಸರ್ಕಾರಿ ಸರ್ಕಾರಿ ಸ್ಕೂಲು, ಹೈಯರ್ ಸೆಕೆಂಡರಿನೇ ಯಾವುದೋ ಹೇಳ್ತಾರೆ. ಆ ಸ್ಕೂಲಲ್ಲಿ ನಮ್ಮ ಮಮ್ಮಿ ಓದಿದ್ರಂತೆ. ಇವಾಗ ಅದೊಂದು ಬೇರೆ ಹೇಳ್ತಾರೆ, ಯಾವಾಗ ಊರಿಗೆ ಹೋದ್ರೂ ಸರಿ ಇದು ನಾನು ಓದಿದ್ದು ಕಾಲೇಜ್, ಕಾಲೇಜಲ್ಲ ಸ್ಕೂಲ್ ಅಂತಲೇ ಹೇಳ್ತಾರೆ. ಅವ್ರ ನೆನಪು ಅವ್ರಿಗೆ. ಮತ್ತು ಅಲ್ಲಿಂದ ಇಳಿದು ಇಲ್ಲಿ ವಾಕಬಲ್ ಡಿಸ್ಟೆನ್ಸ್ ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮನೆಗೆ ರೀಚ್ ಆಗ್ಬೋದು ಫ್ರೆಂಡ್ಸ್. ಅಲ್ಲಿ ಆಟೋ ಹೋಗುತ್ತೆ, ಬಟ್ ಬೇಡ ಅಂದ್ಬಿಟ್ಟು ನಡ್ಕೊಂಡೇ ಹೋದ್ವಿ. ನಡ್ಕೊಂಡು ಹೋಗ್ಬೇಕಾದ್ರೆ ಗೊತ್ತಲ್ಲ, ಯಾರಾದರೂ ಸಿಗ್ತಾರೆ ಅಂತ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೋತ ಹೋದ್ವಿ. ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಆಂಟಿ ಮನೆ ಸಿಗುತ್ತೆ, ಅಂದರೆ ನಮ್ಮ ಕಸಿನೇ ಆಗಬೇಕು. ನಾನು ಹೇಳ್ದಾಗೆ ನಮ್ಮ ಮನೇಲಿ ಯಾರೂ ಇಲ್ಲ, ಪಾಳು ಮನೆ ಥರ ಇದೆ. ಅಂದರೆ ಪಾಳಂದರೆ ಅಷ್ಟೊಂದೇನು ಇದಾಗಿಲ್ಲ, ಖಾಲಿ ಮನೆ ಇದೆ. ಸೊ ಅದು ಫುಲ್ ಕ್ಲೀನ್ ಮಾಡಬೇಕಲ್ಲ, ಅದ್ರ ಕೀ ಬಂದ್ಬಿಟ್ಟು ಯಾವಾಗ್ಲೂ ನಮ್ಮ ಕಸಿನ್ ಮನೇಲೇ ಇರುತ್ತೆ. ಅದನ್ನು ಕೀ ತೊಗೊಂಡು ಹೋದ್ವಿ. ನೋಡಿ ಎಷ್ಟು ಧೂಳು ದುಮ್ಮು ಎಲ್ಲ ಆಗಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಕಸಿನ್ ಅವ್ರ ಮನೆ ಕಟ್ತಿರೋದ್ರಿಂದ ಅವ್ರದ್ದು ಏನೇನು ವೇಸ್ಟೇಜ್ ಇತ್ತು ಅದೆಲ್ಲ ತಂದು ಇಲ್ಲಿ ಏನು ಮಾಡಿದ್ದಾರೆ, ಇಟ್ಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋಣ, ಧೂಳೆಲ್ಲ ಹೊಡೆಯೋಣ ಅಂತ ಹೇಳಿ ಒಂಚೂರು ಪ್ಲ್ಯಾನ್ ಮಾಡಿಕೊಂಡು ನೋಡಿ ಫ್ಯಾನ್ಗೆಲ್ಲ ಎಷ್ಟು ಧೂಳಾಗಿದೆ ಅಂದರೆ ಅಷ್ಟು ಧೂಳಾಗಿದೆ ಫ್ರೆಂಡ್ಸ್. ಅದರಿಂದ ಡಸ್ಟ್ ಎಲರ್ಜಿ ಆಗ್ಬೋದು ಅಂತೇಳಿ ನಮ್ಮಮ್ಮ ನನ್ನ ಕೈಲಂತೂ ಕ್ಲೀನೇ ಮಾಡಿಸಿಲ್ಲ. ನನಗೆ ಹೇಳಿದ್ರು ನೀನು ಪಾತ್ರೆ ತೊಳ್ಕೊ ಅಂತ. ನಾನಂತೂ ಒಂದು ರಾಶಿ ಇತ್ತು ಪಾತ್ರೆ ಎಲ್ಲ ನೀಟಾಗಿ ತೊಳೆದು ದಬಾಕಿದ್ವಿ, ದಬಾಕಿದೆ. ಅಲ್ಲಿ ಫಸ್ಟ್ ಆದರೆ ನೀರಿನ ಫೆಸಿಲಿಟಿ ಇರಲಿಲ್ಲ, ಬೋರ್ವೆಲ್ ಇತ್ತು. ಬೋರ್ವೆಲ್ಲಿಂದ ನೀರು ತೊಗೊಂಡ್ಬಂದು ತೊಳಿಬೇಕಿತ್ತು. ಈಗ ನೀರಿನ ಫೆಸಿಲಿಟಿ ಮಾಡಿದ್ದಾರೆ. ಸೊ ಅದಕ್ಕೆ ಇದು ಅಡುಗೆ ಮನೆ ಫ್ರೆಂಡ್ಸ್. ಅಡುಗೆ ಮನೆ ಅಲ್ಲಿತ್ತು, ನಾವೇನು ಮಾಡಿದ್ವಿ ಈ ಕಡೆ ಶಿಫ್ಟ್ ಮಾಡ್ಕೊಂಡ್ವಿ. ಅದು ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಏನು ಮಾಡೋದಪ್ಪ ಅಂದರೆ ನಮ್ಮ ತಮ್ಮಂದು ಅವನಿಗೆ ಅವನ ಹ್ಯಾಂಡಿಕ್ಯಾಪ್ ಅಲ್ಲ, ಅವನಿಗೆ ಪೆನ್ಷನ್ ಬರೋ ಥರ ಮಾಡಿಸಿದ್ದಾರೆ. ಸೊ ಅದ್ರದ್ದು ಅಮೌಂಟ್ ಇಸ್ಕೊಂಬರೋಣ ಅಂತ ಪೋಸ್ಟ್ ಆಫೀಸ್ ಹತ್ರ ಹೋದ್ವಿ. ಅವ್ರು ಹೇಳಿದ್ರು ಇನ್ನೂ ನಿಮ್ಮದು ಬಂದಿಲ್ಲ ಅಂತ ಹೇಳಿದ್ರು. ಅಷ್ಟರಲ್ಲೇ ಪಕ್ಕದಲ್ಲೇ ಅಂಗಡಿ ಇತ್ತು, ತರಕಾರಿ ಅಂಗಡಿ. ಓ ಇವಾಗ ಅಡುಗೆ ಏನಾದರೂ ಮಾಡ್ಕೋಬೇಕಲ್ಲಪ್ಪ ಅಂತ ಹೇಳ್ಬಿಟ್ಟು ಸಾಂಬಾರು ಪುಡಿ ಏನೂ ತೊಗೊಂಡೋಗಿರ್ಲಿಲ್ಲ. ಅದಕ್ಕೆ ತರಕಾರಿ ಎಲ್ಲ ಪರ್ಚೇಸ್ ಮಾಡ್ಕೊಂಬಂದ್ವಿ. ಅದೆಲ್ಲ ಮಾಡ್ಕೊಂಬಂದ್ಬಿಟ್ಟು ಅದರಲ್ಲೇ ತರಕಾರಿ ಪಲಾವ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಸರಿ ಅಂತ ಹೇಳಿ ಅಲ್ಲಿಂದ ಬಂದು ಫುಲ್ಲು ಕ್ಲೀನ್ ಮಾಡೋಕ್ಕೆ ನಿಂತ್ಕೊಂಡ್ವಿ. ನಮ್ಮಮ್ಮ ನೋಡಿ ಯಾವ ಥರ ಕ್ಲೀನ್ ಮಾಡ್ತಿದ್ದಾರೆ ಅಂತ ಒಂದು ಪರ್ಕೆನ ಒಂದು ದೊಡ್ಡ ಕೋಲು ಕಟ್ಕೊಂಡ್ಬಿಟ್ಟು ಅದನ್ನೆಲ್ಲ ನಮ್ಮಮ್ಮ ನೋಡಿಕೊಂಡ್ರು ಒಳಗಿಂದೆಲ್ಲ. ನಾನು ಆಚೆ ಪಾತ್ರೆ ತೊಳೆಯೋಣ ಅಂತ ಹೇಳಿ ನಮ್ಮ ತಾತಂಗೆ ನೀರು ತೊಗೊಂಡು ಬನ್ನಿ ಅಂತ ಹೇಳಿದೆ. ಅವರು ನೀರು ತೊಗೊಂಬಂದರು. ಅವರು ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆ ನಿಂತ್ಕೊಂಡ್ಮೇಲೆ ಗೊತ್ತಾಯಿತು ಊಟ ಮಾಡಿಲ್ಲ ಅಂತ. ಬೆಳಗ್ಗೆ ಟಿಫನ್ಗೆ ಅಲ್ಲೇ ಹೋಟ್ಲಲ್ಲಿ ದೋಸೆ ತರಿಸ್ಕೊಂಡಿದ್ವಿ. ಮಧ್ಯಾಹ್ನ ಊಟ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತಾತಂಗೆ ಇರೋಕ್ಕಾಗಲ್ಲ, ಅವ್ರು ಟ್ಯಾಬ್ಲೆಟ್ ತೊಗೋತಾರೆ, ಅವರು ಹೋಟೆಲ್ಗೆ ಹೋಗಿ ತಿನ್ಕೊಂಡು ಬಂದರು. ನಮ್ಮಮ್ಮ ಅಂದರು ನಾನು ಅನ್ನಕ್ಕಿಡ್ತೀನಿ ಮೊಸರು ತರಿಸು ಅಂತ. ಸೊ ಒನ್ ಟೈಮ್ ಅದು ತಿನ್ನೋಣ ಬಿಡು, ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಸರಿ ಅಂತೇಳಿ ನಮ್ಮಮ್ಮ ಹಾಗೆ ಕುಕ್ಕರು ಕೂಡ ಇರಲಿಲ್ಲ, ಪಾತ್ರೆಲಿ ಅನ್ನ ಮಾಡಿಕೊಂಡು ಅನ್ನ ಅನ್ನಕ್ಕೆ ಮೊಸರು ಎಲ್ಲ ಹಾಕ್ಕೊಂಡು ತಿಂದ್ವಿ. ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿತ್ತು. ಸಾಯಂಕಾಲ ಮನೆ ಒರೆಸ್ತಾಯಿದ್ರು. ಆವಾಗ ಈಗ ಏನು ಕೊಂಡ ಹಾಕ್ತಾರಲ್ಲ ಅಲ್ಲಿಗೆ ಏನು ಏನಂತಾರಲ್ಲಪ್ಪ ಮರದ ತುಂಡುಗಳನ್ನೆಲ್ಲ ತೊಗೊಂಡು ಹೋಗ್ತಿದ್ದಾರೆ ಹಾಕೋದಕ್ಕೆ, ಬನ್ನಿ ಅಂತೇಳಿ ನನ್ನ ಕಸಿನ್ಸ್ ಕರೆದ್ರು. ಸೊ ಅದಕ್ಕೆ ಹೋಗೋಣ ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳಿ ಥಿಂಕ್ ಮಾಡ್ಕೊಂಡು ಹೋದ್ವಿ. ಅಲ್ಲೋಗಿ ನೋಡಿದ್ರೆ ಫುಲ್ ಎರಡು ಮೂರು ಗಾಡಿ ಎತ್ತಿನ ಗಾಡಿ ನಿಂತಿತ್ತು. ಅದಕ್ಕೆ ದನಗಳನ್ನ ಮುಂದೆ ಕಟ್ಟಿ ಹಿಂದೆ ಎಲ್ಲ ಏನು ಮರದ ತುಂಡುಗಳನ್ನೆಲ್ಲ ಜೋಡಿಸಿ ರೆಡಿ ಮಾಡ್ಕೊಂಡಿದ್ರು. ಈಗ ಅದನ್ನ ಯಾವ ರೀತಿ ಪೂಜೆ ಮಾಡಿ ಕರ್ಕೊಂಡು ಹೋಗ್ತಾರೆ ನೋಡಿ.
ಇದನ್ನೆಲ್ಲ ನೋಡಿಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ನಾನು ಹೇಳ್ದಾಗೆ ಮಾರ್ನಿಂಗ್ ತರಕಾರಿ ಎಲ್ಲ ತಂದಿದ್ವಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ರೆಡಿ ಮಾಡ್ಕೊಂಡ್ವಿ ಪಲಾವ್ ಮಾಡ್ಕೊಳ್ಳೋಣ ಅಂತ. ನೋಡಿದ್ರೆ ಪಲಾವ್ ಸಾಮಾನೇ ಇಲ್ಲ, ಸೊ ಸಾಸಿವೆನೂ ಇಲ್ಲ. ಮನೆ ಎಷ್ಟೋ ದಿನದಿಂದ ಯಾರೂ ಇರಲಿಲ್ವಲ್ಲ, ಸೊ ಅಲ್ಲಿ ಏನೂ ಇಲ್ಲ, ಪಾತ್ರೆಗಳಿದ್ದಾವೆ, ನಾವೇನಾದರೂ ಮಾಡ್ಕೋಬೋದು. ಸೊ ಅದಕ್ಕೆ ನಾವು ಅಮ್ಮ ಇರೋದ್ರಲ್ಲೇ ಮಾಡೋಣ ಅಂಥೇಳಿ ಒಂದು ಹೊಸ ರೆಸಿಪಿ ಮಾಡೋಣ ಅಂತ ಥಿಂಕ್ ಮಾಡಿಬಿಟ್ಟು ಇರೋ ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸ್ಕೊಂಡ್ವಿ, ಫ್ರೆಶ್ ಆಗಿತ್ತು. ಫ್ರೆಂಡ್ಸ್, ಇದನ್ನು ಯಾರ್ಯಾರು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ಚಾನಲ್ನ ಒಂದು ಫೈವ್ ಹಂಡ್ರೆಡ್ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡಿ ಫ್ರೆಂಡ್ಸ್. ಮತ್ತು ಏನಾದರೂ ಚೆನ್ನಾಗಿ ಅನ್ನಿಸ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಈ ಥರ ಊರಲ್ಲಿ ಈ ಥರ ಹಬ್ಬ ನಡೆಯುತ್ತೆ ಅಂತ ಹೇಳಿ ಅವ್ರಿಗೂ ತಿಳಿಸಿ, ಅದರಿಂದ ಅವ್ರಿಗೂ ಒಂದು ಗೊತ್ತಾಗುತ್ತೆ ಹಳ್ಳಿಗಳಲ್ಲಿ ಯಾವ ರೀತಿ ಹಬ್ಬ ಮಾಡ್ತಾರೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇನ್ನೊಂದು ಸತಿ ಕೇಳ್ತಿದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡೋದಕ್ಕೆ ಕಂಟಿನ್ಯೂ ಮಾಡಿ. ಈ ಥರ ಎಲ್ಲನೂ ರೆಡಿ ಮಾಡಿಕೊಂಡ್ರು ನಮ್ಮಮ್ಮ, ಎಲ್ಲ ರೆಡಿ ಮಾಡಿ. ಏನಪ್ಪ ಕುಕ್ಕರ್ ಕೂಡ ಅದೇ ಥರ ಇದಾಗ್ಬಿಟ್ಟಿದೆ. ಸೊ ಇದು ಒಂದು ಐದು ಬಾಳೆಹಣ್ಣು ಆರು ಬಾಳೆಹಣ್ಣೇನೋ ತಂದಿದ್ರು. ನೈಟ್ ಮೂರು ಗಂಟೆ ಎರಡು ಗಂಟೆ ಅಷ್ಟರಲ್ಲಿ ದೇವ್ರು ಬರುತ್ತೆ, ಆ ದೇವ್ರಿಗೆ ಪೂಜೆ ಕೊಡೋಣ ಇಲ್ಲ ಇಡ್ಗಾಯಿ ಒಡ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬಟ್ ಕೊಡೋಕ್ಕಾಗಲಿಲ್ಲ. ಇದು ಬಂದು ನನ್ನ ಮಿನಿ ವ್ಲಾಗ್ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ನಾನು ನಮ್ಮ ನಮ್ಮ ಊರಿನ ಪಟ್ಟಲಮ್ಮ ದೇವಿಯ ಏನು ಕೊಂಡ ಹಾಕ್ತಾರಲ್ಲ ಅದ್ರ ವಿವರಣೆನ ಕೊಡ್ತಾ ಇದ್ದೀನಿ. ಇದು ನೋಡಿ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ವಿ. ಎಲ್ಲ ರೆಡಿ ಮಾಡಿ, ಸಾರಿ ಫಾರ್ ಫೋಟೋ ಇಟ್ಕೊಂಡಿಲ್ಲ ಫ್ರೆಂಡ್ಸ್ ಪಲಾವ್ದು. ಇದೆಲ್ಲ ಆದಮೇಲೆ ತಿನ್ನೋಕ್ಕಿಂತ ಮುಂಚೆ ಒಂಚೂರು ದೀಪ ಹಚ್ಬಿಡೋಣ ಅಂತ ಹೇಳಿ ನೀಟಾಗಿ ಹೊಸ್ಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಡೋದಕ್ಕೆ ನಾವು ಅಮ್ಮ ಸ್ಟಾರ್ಟ್ ಮಾಡಿದ್ರು. ನೋಡಿ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಅವ್ರಿಗೆ ರಂಗೋಲಿ ಬಿಡೋದಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ನಮ್ಮ ಮಮ್ಮಿಗೆ ಎಷ್ಟೊಂದು ರಂಗೋಲಿ ಸ್ಪರ್ಧೆಗಳಲ್ಲಿ ಪ್ರೈಸಸ್ ಬಂದಿದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಇದು ಆವಾಗ ಅವರು ಚಿಕ್ಕವರಿದ್ದಾಗ ಆ ರಂಗ್ ಅದು ಪೇಂಟೆಲ್ಲ ಹಾಕ್ತಿದ್ದಿದ್ದು. ತಿರ್ಗಾ ಹೋಗಿ ಏನು ಪೇಂಟಲ್ಲೂ ಕೂಡ ರಂಗೋಲಿನ ಬಿಟ್ಟಿಲ್ಲ. ಯಾವ ರೀತಿ ನಮ್ಮಮ್ಮ ರಂಗೋಲಿನ ಬಿಡ್ತಾರೆ ನೋಡಿ, ಅರ್ಶಿನ ಎಲ್ಲ ಹಚ್ಚಿ.
ಫ್ರೆಂಡ್ಸ್, ನೀವು ಮುಂದೆ ವಿಡಿಯೋ ನೋಡಿ ಅನ್ಕೋಬೋದು, ಏನಿದು ಇವರು ಹೂವು ಏನು ಇಟ್ಟಿಲ್ಲ ಹಾಗೆ ಪೂಜೆ ಮಾಡ್ತಿದ್ದಾರೆ ಅಂತ. ಸಾರಿ ಫ್ರೆಂಡ್ಸ್, ನಾವು ಹೂವು ಇಲ್ಲಿಂದಲೇ ತೊಗೊಂಡು ಹೋಗ್ಬೇಕಿತ್ತು. ಅಲ್ಲೇನು ಅಷ್ಟೊಂದು ಅವೈಲೇಬಲ್ ಇರಲಿಲ್ಲ. ಅಲ್ಲಿ ಗಿಡಗಳಿದೆ, ಬಟ್ ನಮ್ಮ ಗಿಡ ಇಲ್ಲ. ನಮ್ಮದು ಆವಾಗ ಮಲ್ಲಿಗೆ ಗಿಡ ದೊಡ್ಡದಿತ್ತು, ಮರನೇ ಇತ್ತು ಮಲ್ಲಿಗೆ ಮರ. ಅದು ಏನೋ ಮೋರಿ ಅಗೆಕ್ಕೆ ಹೋಗಿ ಫುಲ್ಲು ಕಟ್ಟೆ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಸೀತಾಫಲ ಮರ ಇತ್ತು, ಸೀಬೆ ಮರ ಇತ್ತು, ಮತ್ತು ನೆಲ್ಲಿಕಾಯಿ ಮರ ಇತ್ತು. ಇದು ಯಾವುದೂ ಇಲ್ಲ ಫ್ರೆಂಡ್ಸ್ ಈಗ. ಸೊ ಅದಕ್ಕೆ ಏನಪ್ಪ ಮಾಡೋದು ಅಂತೇಳಿ ಹಾಗೇನೆ ಕೊಟ್ವಿ. ಬೆಳಗ್ಗೆಗೂ ಕೂಡ ಹೂವು ಏನೂ ಇರಲಿಲ್ಲ. ಸೊ ತುಳಸಿ ಗಿಡ ಇತ್ತು ಅಲ್ಲಿ, ತುಳಸಿ ಗಿಡ ಹೂವನ್ನು ತೊಗೊಂಡು ಬಂದು ಅದನ್ನೇ ಪೂಜೆ ಕೊಟ್ಟಿದ್ದು. ನಮ್ಮ ಮಮ್ಮಿಗೆ ರಂಗೋಲಿ ಬಿಡೋದಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ಅವ್ರು ಅದಕ್ಕೋಸ್ಕರನೇ ಅವರೇ ಬಿಡ್ತಾಯಿದ್ರು, ನಾನೇನು ಬಿಡೋಕ್ಕೋಗಲಿಲ್ಲ. ನನಗೆ ಅಷ್ಟಾಗೇನು ರಂಗೋಲಿ ಬರಲ್ಲ, ಅಲ್ಪ ಸ್ವಲ್ಪ ಏನು ಸ್ಮಾಲ್ ಸ್ಮಾಲ್ ಬಿಟ್ಕೊತೀನಿ, ಅಷ್ಟೊಂದೇನು ಬರಲ್ಲ. ಸೊ ನೀವು ಆ ಥರ ಏನು ಕಮೆಂಟ್ ಮಾಡಬಾರ್ದು ಅಂಥೇಳಿ ಹೇಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಇದನ್ನು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಲೇಜ್ ಫೆಸ್ಟಿವಲ್ಸ್ ಯಾವ್ಯಾವ ಥರ ಇರುತ್ತೆ ಅಂತಲೂ ಅವ್ರಿಗೆ ತಿಳಿಸ್ಕೊಡಿ. ಇದೆಲ್ಲ ಆಯಿತು. ಆಮೇಲೆ ಊಟ ಮಾಡೋಣ ಅಂತೇಳಿ ಪಲಾವ್ ರೆಡಿಯಾಗಿತ್ತು. ಪಲಾವ್ ಎಲ್ಲ ತಿಂದ್ಕೊಂಡು ಹಾಗೆ ನಮ್ಮೊಂದು ಫ್ರೆಂಡ್ ಮದುವೆ ಆಯಿತು ಅಂತ ಹೇಳಿದ್ನಲ್ಲ, ಅವ್ರು ಬಂದಿದ್ದರು. ಅವ್ರು ಅದೇನೋ ಸರ ತೊಗೊಂಡಿದ್ದೀನಿ ಅಂತ ಸರ ತೋರಿಸಿದ್ರು, ನೋಡಿ ಮಾತಾಡಿಸ್ಕೊಂಡು ಬಂದ್ವಿ. ಬರ್ತಾ ಇರ್ಬೇಕಾದ್ರೆ ನನಗೆ ಮೇಲೆ ನಕ್ಷತ್ರಗಳೆಲ್ಲ ತುಂಬ ಸೂಪರಾಗಿ ಕಾಣ್ತಿತ್ತು. ಅದೊಂಚೂರು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ಅದ್ರ ಜೊತೆ ಚಂದ್ರನು ಕೂಡ ನೋಡಿ ಯಾವ ಥರ ಕಾಣ್ತಿದೆ ಅಂತ. ಬಟ್ ಅದು ಫುಲ್ಲು ಕತ್ತಲೆ ಇರೋದ್ರಿಂದ ಏನೋ ಅಷ್ಟು ಸ್ಪಷ್ಟತೆಯಿಂದ ಕಾಣ್ತಿಲ್ಲ. ಇದೊಂದು ತುಂಬ ನನಗೆ ಇಷ್ಟ ಆಗಿದ್ದ ಮೂಮೆಂಟ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಬೆಳಗಿನ ಜಾವ ಆರು ಕಾಲಾಗೆ ದೇವ್ರು ಬರ್ತಾಯಿತ್ತು. ಸೊ ಅದು ಟಮಟೆ ಬಿಟ್ಟು ಕೇಳಿಸ್ಕೊಂಡು ತಂಬಿಟ್ಟು ಮಾಡ್ಕೊಂಡಿದ್ವಿ ನೆನ್ನೆ ನೈಟು. ಸೊ ಅದನ್ನು ತಗೊಂಡು ಒಂದು ದೀಪ ಹಚ್ಕೊಂಡು, ಹೂವು ಇರಲಿಲ್ಲ, ನಾನು ಹೇಳ್ದಾಗೆ ತುಳಸಿ ಹೂವು ತಗೊಂಡು ಗಂಧದ ಕಡ್ಡಿ ಎಲ್ಲ ತೊಗೊಂಡು ಹೋದ್ವಿ. ಇದು ಈ ಪೂಜೆ ಯಾವ ರೀತಿ ನಡೆಯುತ್ತೆ ಅಂತ ಇಲ್ಲಿ ನೋಡಿ. ಅದಾದಮೇಲೆ ಬಾಡೂಟ ಅಂತ ಮಾಡ್ತಾರೆ, ಬಾಡ್ ಬಾಡಂತ. ಅಲ್ಲಿ ಮೇಕೆ, ಕುರಿ, ಏನೋ ಕೋಳಿ ಎಲ್ಲನೂ ಬಲಿ ಕೊಟ್ಟು ಅದರಲ್ಲಿ ಪ್ರಸಾದ ಅಂತ ಮಾಡಿಕೊಂಡು ಊರಿಗೂರು ತಿನ್ನುತ್ತೆ. ಸೊ ಅದು ನಾನು ಇದರಲ್ಲಿ ಇನ್ಕ್ಲೂಡ್ ಮಾಡಿಲ್ಲ, ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಮನಸ್ಸು ಒಪ್ಪಲಿಲ್ಲ ಆ ವಿಡಿಯೋ ಹಾಕ್ಬೇಕಂತ ಹೇಳಿ. ನೋಡಿ, ಇದು ಕೊಂಡ ಮಾಡೋ ಜಾಗ. ಇದು ಬಂದ್ಬಿಟ್ಟು ಫುಲ್ಲು ಸುತ್ತ ಹೊಲ ಗದ್ದೆಗಳಿದ್ದಾವೆ, ಅದ್ರ ಮಧ್ಯೆ ದೇವಸ್ಥಾನ ಇದೆ. ಆ ದೇವಸ್ಥಾನ ಯಾವ್ದು ಯಾವ ದೇವ್ರದಪ್ಪ ಅಂದರೆ ಪಟ್ಟಲಮ್ಮ ದೇವಿದು. ಸೊ ಆ ದೇವ್ರದ್ದೇ ಇವತ್ತು ಕೊಂಡ ನಡೀತಾ ಇರೋದು ಫ್ರೆಂಡ್ಸ್. ಯಾವ ರೀತಿ ಕೊಂಡ ಆಯೋದು ಅಂದರೆ ಬಿಸಿ ಬಿಸಿ ಕೆಂಡದ ಮೇಲೆ ಯಾವ ರೀತಿ ನಡ್ಕೊಂಡು ಹೋಗ್ತಾರೆ ಅಂತ ನೀವು ಇಲ್ಲಿ ನೋಡಿ. ಬೇರೆ ಯಾರಿಗೂ ಕೂಡ ಅದ್ರ ಮೇಲೆ ನಡೆಯೋದಕ್ಕೆ ಬಿಡಲ್ಲ. ಅಲ್ಲಿ ನೋಡಿ ಯಾವ ರೀತಿ ಅದನ್ನು ಸಪ್ರೇಟ್ ಮಾಡ್ತಿದ್ದಾರೆ ಅಂದರೆ, ಅವರು ನಡ್ಕೊಂಡು ಹೋಗೋರಿಗೆ ಅದು ಕಾಲಿಗೆ ಸಿಗಬಾರ್ದು ಅಂತೇಳಿ ಒಂದು ಸಮ ಮಾಡ್ತಿದ್ದಾರೆ ಅದನ್ನು. ಸೊ ಅಲ್ಲಿಂದ ತಂಬಿಟ್ಟಿನ ಆರತಿ ಎಲ್ಲ ತಂದಾದಮೇಲೆ ನಾನು ಇವತ್ತು ನಂಗದೊಂಚೂರು ಖುಷಿ ಆಯಿತು, ತಂಬಿಟ್ಟು ಆರತಿ ತೊಗೊಂಡೋದೆ ಅಂತ. ತಂಬಿಟ್ಟು ಆರತಿ ಅಂದರೆ ತಂಬಿಟ್ಟು ಮತ್ತು ದೀಪ ತೊಗೊಂಡೋಗಿದ್ದೆ. ಸೊ ನೋಡಿ ಯಾವ ರೀತಿ ಇದೆ ಅಂತ ಇದನ್ನು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಂದು ಇದಾಗಿತ್ತು. ಇದಾದಮೇಲೆ ನಾವು ಊರಿಗೆ ಬಂದುಬಿಟ್ವಿ. ಬೆಂಗ್